ಫ್ರೆಂಡ್ಸ್ ನಮಸ್ಕಾರ. ದುಬಾರಿಯ ಇನ್ನೊಂದು ಸ್ಪೆಷಲ್ ಆನೆನ ನೀವು ಒಂದು ವಿಡಿಯೋದಲ್ಲಿ ನೋಡ್ಬೋದು. ಸೊ ಹೆಸರು ಮಾಸ್ತಿ ಅಂತ. ಒಂದು ವಯಸ್ಸು ಇಪ್ಪತ್ತೈದರಿಂದ ಎಪ್ಪತ್ತಾರು ವರ್ಷ ಅಷ್ಟೇನೆ. ಒಂದು ಫ್ಯೂಚರ್ ಅಲ್ಲಿ ಒಂದು ಸಾಧನೆ ಮಾಡುವಂತ ಆನೆ ಅಂತ ಹೇಳ್ಬೋದು. ಜೊತೆಗೆ ಅರ್ಜುನನ ಒಂದು ಪ್ರತಿರೂಪ ಸ್ವರೂಪ ಅಂತ ಕೂಡ ಹೇಳಲಾಗುತ್ತೆ. ಸ್ವಲ್ಪ ಅರ್ಜುನನ ಲುಕ್ಸ್ ಇದೆ, ಸಾಕಷ್ಟು ರೀತಿಯಲ್ಲಿ ಒಂದು ನೇಮ್ ಮಾಡುವಂತ ಆ, ಬಹಳಷ್ಟು ಫ್ಯೂಚರ್ ಇದೆ ಅಂತಾನು ಕೂಡ ಹೇಳ್ಬೋದು. ದಸರಾಗೆ ಹೋಗುವಂತ ಲಕ್ಷಣ ಇದೆ, ಜೊತೆಗೆ ಕ್ಯಾಪ್ಚರ್ಗೆ ಹೋಗುವಂತ ಲಕ್ಷಣ ಇದೆ. ಇನ್ನ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಹತ್ತೊಂಬತ್ತು ಮತ್ತೆ ಇಪ್ಪತ್ತು ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತೆ ಇಪ್ಪತ್ತರಲ್ಲಿ ಕ್ಯಾಪ್ಚರ್ ಆಗಿದ್ದು ಒಂದು ಕುಟ್ಟ ಅಂತ ಒಂದು ಭಾಗ ಬರುತ್ತೆ, ಸಿದ್ದಾಪುರ ಕುಟ್ಟ ನಾಗರಹೊಳೆ ಬ ಸಮೀಪ. ಸೊ ಅಲ್ಲಿ ಕ್ಯಾಪ್ಚರ್ ಆಗಿರುವಂತ ಆನೆ ಇದು. ಆ, ತುಂಬಾನೇ ಚೆನ್ನಾಗಿದೆ. ದುಬಾರಿಯಲ್ಲಿ ನೀವು ಇದನ್ನ ನೋಡ್ಬೋದು. ಮಾಸ್ತಿ ಅಂತ ಒಂದು ಆನೆ ಹೆಸರು, ಮಾಸ್ತಿ ಕನ್ನಡದ ಆಸ್ತಿ. ಜೊತೆಗೆ ಒಂದು ಏನು ವಿಶೇಷತೆ ಗೊತ್ತಾ, ಅರ್ಜುನನ ರೀತಿ ಈ ಒಂದು ಆನೆಗೂ ಕೂಡ ಕನ್ನಡವನ್ನ ಕಲಿಸಿದ್ದಾರೆ, ಇನ್ನ ಕೂಡ ಕಲಿಸ್ತಾ ಇದ್ದಾರೆ. ಮುಂದೆನೂ ಕೂಡ ಪ್ರತಿದಿನವೂ ಕೂಡ ಒಂದೊಂದು ರೀತಿಯಲ್ಲಿ ಕಲಿಕೆ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಒಂದು ಮಾವುತನ ಒಂದು ಮಾತನ್ನು ಕೂಡ ಕೇಳುತ್ತೆ ಒಂದು ಮಾಸ್ತಿ ಆನೆ. ಕನ್ನಡದಲ್ಲಿ ಬಾ ಹೋಗು ಮತ್ತೆ ಸೊಂಡ್ಲೆತ್ತು ಆಶೀರ್ವಾದ ಮಾಡಿಸೋ ಈ ರೀತಿ ಎಲ್ಲವನ್ನೂ ಕೂಡ ಹೇಳ್ಕೊಟ್ಟಿದ್ದಾರೆ. ಅದನ್ನ ಚೆನ್ನಾಗಿ ಕಲ್ತ್ಕೊಂಡಿದೆ ಮಾಸ್ತಿ ಎಂಬ ಆನೆ. ಸೊ ಫ್ಯೂಚರ್ ನಲ್ಲಿ ಇದಕ್ಕೆ ಒಳ್ಳೇದಾಗ್ಲಿ, ದಸರಾಗೆ ಹೋಗ್ಲಿ, ಕಾರ್ಯಾಚರಣೆಯಲ್ಲಿ ಭಾಗವಹಿಸಲಿ ಅಂತಾನೆ ಅಭಿಮಾನಿಗಳ ಒಂದು ಆಸೆ. ಇದಕ್ಕೂ ಕೂಡ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ ಇದೆ. ದುಬಾರೆಗೆ ನೆಕ್ಸ್ಟ್ ಟೈಮ್ ನೀವೇನಾದ್ರೂ ಹೋದಾಗ ಮಾಸ್ತಿ ಆನೆ ಅಲ್ಲೇ ನಿಂತಿರುತ್ತೆ. ಆ, ನಿಮ್ಗೆ ಅಕಸ್ಮಾತ್ ಏನಾದ್ರೂ ಗೊತ್ತಾಗ್ಲಿಲ್ಲ ಅಂದ್ರೆ ಇಲ್ಲಿ ಕೇಳಿ, ಮಾಸ್ತಿ ಆನೆ ಯಾವುದು, ಅಭಿಯಣ್ಣ ಅಂದ್ರೆ ಯಾರು ಅಂತ. ಸೊ ಅವರಲ್ಲಿ ಇರ್ತಾರೆ, ಅವರನ್ನ ಮಾತನಾಡಿಸಿ ತುಂಬಾ ಚೆನ್ನಾಗಿ ಮಾತನಾಡುತ್ತಾರೆ. ಅವರು ಕೂಡ ಅಷ್ಟೇನೆ ಸಖತ್ತಾಗಿ ಇಂಟ್ರಾಕ್ಷನ್ ಮಾಡ್ತಾರೆ. ಅಲ್ಲಿ ಬಂದಂತ ಜನರನ್ನ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ. ಅಲ್ಲಿ ಜನರಿಗೆ ಸಾಕಷ್ಟು ಡೌಟ್ಸ್ ಇರುತ್ತೆ, ಆನೆ ಬಗ್ಗೆ ತಿಳ್ಕೊಬೇಕು ಅಂತ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಎಲ್ಲ ರೀತಿಯ ಒಂದು ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ. ತುಂಬಾನೇ ಪೇಷನ್ಸ್ ಇರ್ಬೇಕು, ಯಾಕಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಅಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಜನರು, ಟೂರಿಸ್ಟ್ಗಳು ಅಲ್ಲಿ ಬರ್ತಾರೆ. ಪ್ರತಿಯೊಬ್ರು ಕೂಡ ಒಂದು ಆನೆ ಬಗ್ಗೆ ಕೇಳ್ತಾನೆ ಇರ್ತಾರೆ. ಮಾವುತರಿಗೆ ಪೇಷನ್ಸ್ ಜಾಸ್ತಿ ಇದೆ, ಯಾಕೆಂದ್ರೆ ಅವರು ಉತ್ತರ ಕೊಟ್ಟು ಕೊಟ್ಟು ಅವ್ರಿಗೂ ಕೂಡ ಬಾಯಿ ನೋವು ಬಂದ್ಬಿಟ್ಟಿರುತ್ತೆ. ಪ್ರತಿ ಬಾರಿಯೂ ಕೂಡ ಇದ್ಯಾವ ಆನೆ ಅಣ್ಣ, ಇದ್ಯಾವ ಆನೆ ಅಣ್ಣ ಅಂತ ಕೇಳ್ತಾನೆ ಇರ್ತಾರಲ್ಲ. ಸೊ ಅವ್ರಿಗೂ ಕೂಡ ಒಂದು ಪೇಷನ್ಸ್ ಹೋಗ್ಬಿಟ್ಟಿರುತ್ತೆ. ಆದ್ರೂ ಕೂಡ ಯಾವುದೇ ರೀತಿ ಕೋಪ ಮಾಡ್ಕೊಳ್ಳದೆ ಬಂದಂತ ಪ್ರತಿಯೊಬ್ಬರಿಗೂ ಕೂಡ ಒಂದು ಆನೆ ಹೆಸರಾಗಿರ್ಬೋದು, ಎಲ್ರು ಕೂಡ ಡೀಟೇಲ್ಸ್ ಅನ್ನ ಕೇಳ್ತಾರೆ. ಪ್ರತಿ ಎಷ್ಟು ಸತಿ ಅಂದ್ರೆ ಎಷ್ಟು ಸತಿ ಹೇಳ್ತಾರೆ ಅವರು, ನಿಜಕ್ಕೂ ಕೂಡ ಆ, ಅವ್ರಿಗೂ ಕೂಡ ಒಂದು ಪೇಷನ್ಸ್ ಇದೆಲ್ಲ ನೆಕ್ಸ್ಟ್ ಲೆವೆಲ್ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅವರ ಒಂದು ಧೈರ್ಯ ಆಗಿರ್ಬೋದು, ಆನೆಗಳ ಜೊತೆ ಇರ್ಬೇಕು ಅಂದ್ರೆ ಸಾಮಾನ್ಯದ ಮಾತಲ್ಲ. ಆನೆ ಯಾವ ಟೈಮಲ್ಲಿ ಯಾವ ರೀತಿ ಬೇಕಾದ್ರೂ ವರ್ತಿಸ್ಬೋದು. ಆದ್ರೆ ಅವರ ಒಂದು ಟ್ರೈನಿಂಗ್ ಆಗಿರ್ಬೋದು, ಎಲ್ಲವೂ ಕೂಡ ಅದು ಮುಖ್ಯ ಆಗಿರುತ್ತೆ. ನಿತ್ಯ ಆನೆಗಳ ಜೊತೆನೆ ಇರ್ತಾರೆ, ನಿತ್ಯ ಆನೆಗಳ ಜೊತೆನೆ ಕೆಲಸ, ಆನೆಯಿಂದನೇ ಅವರ ಒಂದು ಜೀವನ ಅಂತಾನೆ ಹೇಳ್ಬೋದು. ಜೊತೆಗೆ ಆನೆನ ಅಷ್ಟು ಚೆನ್ನಾಗಿ ನೋಡ್ಕೋತಾರೆ, ಸ್ವಂತ ಮಕ್ಕಳಂತೆ ಅದನ್ನ ನೋಡ್ತಾರೆ. ಅಂದ್ರೆ ಆನೆ ಒಂದು ದ್ವ- ದೇವರ ಸ್ವರೂಪ. ಜೊತೆಗೆ ಆ ಕ್ಯಾಂಪ್ಗೆ ಬಂದಂತ ಟೂರಿಸ್ಟ್ ಗಳಿಗೆ ಒಂದು ಆಕರ್ಷಣೆ ಆನೆಗಳು. ಆನೆಗಳನ್ನ ಮಾತನಾಡಿಸ್ಬೋದು, ಜೊತೆಗೆ ಅಲ್ಲಿ ಮೇವಿರುತ್ತೆ, ಅದನ್ನು ಕೂಡ ಕೊಡ್ಬೋದು, ಫೀಡಿಂಗ್ ಮಾಡ್ಬೋದು. ಸೊ ಆನೆಗಳಿಗೆ ಸ್ನಾನ ಮಾಡಿಸ್ಬೋದು, ಅಲ್ಲಿ ಕೂಡ ಅವರು ಬೆರಿಬೋದು, ಎಲ್ಲರ ಜೊತೆ ಇಂಟ್ರಾಕ್ಷನ್ ಮಾಡ್ಬೋದು. ಸೊ ನಿಜಕ್ಕೂ ಕೂಡ ಕ್ಯಾಂಪ್ ಚೆನ್ನಾಗಿದೆ ದುಬಾರೆಗೆ. ನೆಕ್ಸ್ಟ್ ಟೈಮ್ ನೀವು ಯಾರಾದ್ರೂ ಪ್ಲಾನ್ ಅನ್ನ ಮಾಡ್ತಿದ್ರೆ ಬೆಳಿಗ್ಗೆನೆ ಹೋಗ್ಬಿಡಿ, ತುಂಬಾನೇ ಚೆನ್ನಾಗಿರುತ್ತೆ. ಅಲ್ಲಿ ಒಂದು ವೆದರ್ ಆಗಿರ್ಬೋದು, ತುಂಬಾ ಅಂದ್ರೆ ತುಂಬಾನೇ ಎಂಜಾಯ್ ಮಾಡ್ಬೋದು. ಮಕ್ಕಳಂತೂ ಇನ್ನಷ್ಟು ಎಂಜಾಯ್ ಮಾಡ್ತಾರೆ. ಅಲ್ಲಿ ನದಿಯಲ್ಲಿ ನದಿಯೆಲ್ಲ ಇರುತ್ತೆ, ರಿವರ್ ರಾಫ್ಟಿಂಗ್ ಎಲ್ಲವೂ ಕೂಡ ತುಂಬಾನೇ ಸೂಪರ್ ಇರುತ್ತೆ. ಸೊ ನಿಮ್ಗೂ ಕೂಡ ದುಬಾರೆ ಕ್ಯಾಂಪ್ ಇಷ್ಟವಾಗಿದ್ರೆ, ನೀವೇನಾದ್ರೂ ಹೋಗಿದ್ರೆ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮಾಸ್ತಿ ಆನೆ ನಮ್ಮ ಒಂದು ಕನ್ನಡದ ಆಸ್ತಿ, ಫ್ಯೂಚರ್ ನಲ್ಲಿ ಇದಕ್ಕೆ ಒಂದು ಸ್ಥಾನವನ್ನ ಕೊಟ್ಟಿದ್ದೇವೆ. ಒಂದು ಒಳ್ಳೇದಾಗ್ಲಿ ಅಂತ ನೀವು ಕೂಡ ವಿಶ್ ಮಾಡಿ.
ಫ್ಯೂಚರ್ ನಲ್ಲಿ ಮಾಸ್ತಿ ಒಂದು ಆನೆ ಇದೆಯಲ್ಲ ಕಾರ್ಯಾಚರಣೆ ಆಗಿರ್ಬೋದು, ದಸರಾದಲ್ಲಿ ಭಾಗಿಯಾಗ್ಬೇಕು ಅಂತ ಒಂದು ಸ್ವಲ್ಪ ಅಭಿಮಾನಿಗಳ ಆಸೆ ಕೂಡ ಹೌದು. ಯಾಕೆಂದ್ರೆ ಇದಕ್ಕೂ ಕೂಡ ಒಂದು ಫ್ಯಾನ್ ಫಾಲೋವಿಂಗ್ ಕ್ರಿಯೇಸಿದ್ದಾರೆ. ಚೆನ್ನಾಗಿರುವಂತ ಆನೆ, ಅರ್ಜುನನ ಸ್ವರೂಪ ಅಂತ ಕೂಡ ಹೇಳ್ತಾರೆ. ಹೀಗಾಗಿ ಒಂದು ಆನೆ ಮೇಲೆ ಸಾಕಷ್ಟು ನಿರೀಕ್ಷೆ ಕೂಡ ಇದೆ. ಅ- ಅದೇ ರೀತಿ ಮಾವುತರು ಕೂಡ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಇನ್ನಷ್ಟು ಆ, ಒಳ್ಳೇದಾಗ್ಲಿ, ಯಶಸ್ವಿಯಾಗ್ಲಿ. ಈ ಒಂದು ಆನೆನ ಸೆಲೆಕ್ಟ್ ಮಾಡಿ ದಸರಾಗೆ ಕರೆದುಕೊಂಡು ಬರುವಂತಾಗ್ಲಿ. ಇಪ್ಪತ್ತೈದರಿಂದ ಇಪ್ಪತ್ತಾರು ವರ್ಷ ಅಷ್ಟೇನೆ. ಸುಮಾರು ಒಂದು ಕ್ಯಾಪ್ಚರ್ ಮಾಡಿ ಒಂದು ನಾಲ್ಕು ವರ್ಷ ಆಗಿದೆ ಅಷ್ಟೇನೆ. ಆ, ಕುಟ್ಟ ಅಂತ ಒಂದು ರೇಂಜ್ ಇದೆ, ಒಂದು ಫಾರೆಸ್ಟ್ ರೇಂಜ್, ಅಲ್ಲಿ ಕ್ಯಾಪ್ಚರ್ ಆಗಿರುವಂತ ಆನೆ ತುಂಬಾನೇ ಚೆನ್ನಾಗಿದೆ ಆನೆ. ನೆಕ್ಸ್ಟ್ ಟೈಮ್ ಹೋದಾಗ ಮಾತನಾಡಿಸೋದನ್ನ ಮರಿಬೇಡಿ.